ಹಾಂ ಮೇಡಮ್.
ಗ್ರೀಷ್ಮ ನಿಲಯ ಇದೆಯಲ್ಲ, ಅದ್ರ ಮೇಲೆ ಕಾಣಿಸ್ತಿದ್ಯಾ? ಸಣ್ಣ ಇದೆ. ಬರೀ ತಲೆ ಅಷ್ಟೇ ಇದೆ.
ಹೌದು. ಈಗ ಸೈಲೆಂಟಾಗಿ ಹತ್ತಿ ಹಂಗೆ ಇಟ್ಕೋಬೇಕು ಅಷ್ಟೇ. ಇಲ್ಲ.
ಎಲ್ಲೈತೆ?
ಇಲ್ಲ, ದೊಡ್ಡದು.
ಬೋರ್ಡ್ ಹೊಳಿಕೊಂಡು ಐತೆ ಅಣ್ಣ.
ಸೈಡಲ್ಲಿ ಗ್ಯಾಪ್ ಇದೆಯಲ್ಲ, ಅಲ್ಲಿ ವೈಟ್ ಸಿಮೆಂಟ್ ಹಾಕೊಬಿಡಿ. ನೆಕ್ಸ್ಟ್ ಇದು ಮಾಡಿದ್ರೆ.
ಅಲ್ಲಂಗೆ ಆಯ್ತಲ್ಲ, ಅಲ್ಲಿ ಹೆಂಗೆ ಹೆಂಗೈತೆ ಹಂಗೆ ಗ್ಯಾಪ್ ಇರುತ್ತೆ ಅದು.
ಇದು ಬ್ರೌನ್ಸ್ ಬ್ಯಾಕ್ ಟ್ರೀ ಸ್ನೇಕ್ ಅಂತ.
ವಿಷ ಇರುತ್ತಾ?
ವಿಷ ಇರುತ್ತೆ. ಸ್ನೇಹಿತರೆ, ಇದು ಬ್ರೌನ್ಸ್ ಬ್ಯಾಕ್ ಟ್ರೀ ಸ್ನೇಕ್ ಅಂದರೆ ರಾಮಬಾಣ ಹಾವು, ಕಂಚಿ ಬೆನ್ನಿನ ಹಾವು, ಮತ್ತು ನಮ್ಮ ಲೋಕಲಲ್ಲಿ ಸುರಂಗ್ ಮಂಡಲ ಅಂತ ಹೇಳ್ತೀವಿ. ರಾಕೆಟ್ ಇವನು ಸಖತ್ ಸ್ಪೀಡ್. ಓಕೆ ಸ್ನೇಹಿತರೆ, ಇದನ್ನು ಪ್ಯಾಕ್ ಮಾಡಿ ಸೂಟೇಬಲ್ ನೇಚರ್ಗೆ ರಿಲೀಸ್ ಮಾಡೋಣ. ಬನ್ನಿ, ಕೆಳಗಿಳಿಯೋಣ. ಪಲ್ಲಿ ಪಲ್ಲಿ ಮೊಟ್ಟೆಗಳು, ಹೊಟ್ಟೆಗದಗಳು, ಪಕ್ಷಿ ಪಕ್ಷಿ ಮೊಟ್ಟೆಗಳು ಸಣ್ಣ ಸಣ್ಣದು ಎಲ್ಲ ತಿನ್ಕೊಂಡು.
ಸತೀಶ್.
ಇಲ್ಲ ಮೇಡಮ್.
Chaitra.
Sanjeevini garden.
Sanjeevini. Okay.
ಏ, ನಿಮ್ಮ ಬೀದಿ ಕೆಳಗಡೆ ಬೀದಿಗೆ ಬರೋ.
ಬ್ಯೂಟಿಫುಲ್ ಚಾನ್ಸ್.